ಆ ಸದಸ್ಯರಿಗೂ ಗೌರವ ಇಲ್ಲ ನಗರಸಭೆಯಲ್ಲಿ.
ನೀವು ಹೇಳಂಗಿಲ್ಲ, ನಾನು ನಿಮ್ ಜೊತೆನೆ ಕರ್ಕೊಂಡು ಪ್ರತಿ ಒಂದು ರೋಡಿಗೂ ನಾನು ಒಂದ್ ದಿನ ಎಲ್ಲ ಆಲ್ಮೋಸ್ಟ್ ನಿಮ್ ವಾರ್ಡಲ್ಲೇ ಇದ್ದೀನಿ.
ಬೇರೆಯವ್ರು ಕೇಳಿ. ಇಲ್ಲ, ನೀವು ಬಂದಿದ್ದೀರಾ, ನಾನು ಕೇಳ್ತಾ ಇರೋದು.
ಮತ್ತೆ ಬಂದ್ಮೇಲೆ ಬಂದ್ಮೇಲೆ
ಇನ್ನೊಂದು ಇರಪ್ಪ ಹಂಗೆ. ಇನ್ನೊಂದು ಯಾರ ವಾರ್ಡು ಬೇರೆ ವಾರ್ಡು ಸರಿಯಾಗಿ ಒಂದು ಐವತ್ತು ಲೆಟರ್ ಕೊಟ್ಟವನೇ ನಗರಸಭೆಗೆ. ಆ ನಗರಸಭೆ ಕಡೆಯಿಂದ ಯಾರೋ ಸಾರ್ವಜನಿಕರು ಪ್ರಾಬ್ಲಮ್ ಆಗಿ ಬಂತು, ನಾನು ಕುಡಿಯೋ ನೀರಿಲ್ಲ, ಕ್ಲೀನಿಂಗ್ ಇಲ್ಲ. ಅವ್ರು ಬಂದಾಗ ಏನ್ ಮಾಡಿದ್ರು ನೀವು? ಪೌರಾಯುಕ್ತರು ಏನ್ ಮಾಡಿದ್ರು? ಆಗ ಅಧ್ಯಕ್ಷರು ಕರ್ಕೊಂಡು ನಾವು ಬಂದು ಅದು ಏನ್ ನಡೀತಾ ಆ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೋದ್ರೆ ಅಲ್ಲಿಗೆ ಹೋದಾಗ ಏನಾದ್ರು ಆ ವಾರ್ಡಿನ ಸದಸ್ಯರು ಯಾರಂತ ಕರೆದಿಲ್ಲ ನೀವು. ನಿಮ್ಮಷ್ಟು ನೀವೇ ಹೋಗಿ ಕೆಲಸ ಮಾಡ್ಬಿಟ್ಟು
ಯಾವ ವಾರ್ಡಲ್ಲಿ?
ಹದಿನೆಂಟೇ ವಾರ್ಡಲ್ಲಿ ಸದಸ್ಯರು ಕರೀಲಿಲ್ಲ.
ಒಂದ್ ನಿಮಿಷ ಇರಿ.
ಹೋದಾಗ
ಇಲ್ಲ ಇಲ್ಲ, ನೀವು ನೀವು ತಪ್ಪು ಹೇಳ್ತಿದ್ದೀರಿ.
ನಿಮ್ ಮಾತು ನೀವ್ ಕೇಳಪ್ಪ.
ಕರೆದಿಲ್ಲ, ಸದಸ್ಯರು ಹೋಗಿಲ್ಲ ಅಲ್ಲಿ.
ಎಲ್ಲಿ ಇವ್ರೆಲ್ಲಿ ಸರ್?
ಏ, ಹದಿನೆಂಟು ಇಪ್ಪತ್ತು
ನೀವು ತಪ್ಪು ಮಾಹಿತಿ. ನಾನು ಅವ್ರ ಜೊತೆನೇ ಇದ್ದೀನಿ. ನನ್ನ ಹತ್ರ ವಿಡಿಯೋ ರೆಕಾರ್ಡಿಂಗ್ಸ್ ಗಳು ಕೂಡ ಇದೆ.
ಸರ್, ಒಂದ್ ನಿಮಿಷ.
ಮೂರು
ಈಗ ಸರ್, ಮೇಡಮ್, ಒಂದ್ ನಿಮಿಷ.
No, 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 ಅವ್ರ ಜೊತೆ ಓಡಾಡಿದೀನಿ, ರೆಕಾರ್ಡಿಂಗ್ಸ್ ಕೂಡ ಇದೆ. ನೀವು ತಪ್ಪು ಮಾಹಿತಿ
ಅಧ್ಯಕ್ಷರೇ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಒಂದ್ ನಿಮಿಷ.
ಒಂದ್ ನಿಮಿಷ ಹೇಳೋ ಸ್ವಲ್ಪ ಕೇಳ್ರಿ ದಯವಿಟ್ಟು.
ಮಾತಾಡ್ತೀರ ಮಧ್ಯದಲ್ಲಿ ಮಾತಾಡ್ಬೇಡಿ. ನೀವು ಆ ಸಮಯದಲ್ಲಿ ಆ ವಾರ್ಡಿನ ಸದಸ್ಯರು ಇಲ್ಲೇ ಇದ್ರು, ನಾನು ಇಲ್ಲೇ ಇದ್ದೆ. ಯಾರಿಗೂ ಇಂಟಿಮೇಷನ್ ಕೊಟ್ಟಿಲ್ಲ. ಬರ್ರಿ ಸದಸ್ಯರು ಕರ್ಕೊಂಡು ಏನೋ ನಿಮ್ಮ ವಾರ್ಡಿನ ಸಮಸ್ಯೆ ಬಂದಿದೆ ಇಲ್ಲಿ ಬರ್ರಿ ಅಂತ ಎಲ್ಲ ಮೀಟಿಂಗ್ ಅಲ್ಲಿ ಕೂತ್ಕೊಂಡು, ಏನ್ರಿ ಸರ್ ನಿಮ್ಮ ವಾರ್ಡಲ್ಲಿ ಕಂಪ್ಲೇಂಟ್ ಆಗಿದೆ, ನಡೀರಿ ಹೋಗೋಣ ಜೊತೆಗಂತ ಇಲ್ಲಿ ಕೂತ್ಕೊಂಡು ಸರ್ ತೀರ್ಮಾನ ಮಾಡ್ಕೋಬೇಕು. ಆ ಸದಸ್ಯ ವಿಶ್ವಾಸ ತಕೋಬೇಕು. ಯಾಕೆ ತಗೊಂಡಿಲ್ಲ ಸದಸ್ಯನ ವಿಶ್ವಾಸಕ್ಕೆ?
ಹೌದ್ರೆ
ಯಾರೇ ತಗೊಂತ ಇಲ್ಲ?
ಕೇಳ್ರಿ ನೀವು.
ಸುಮ್ ಸುಮ್ನೆ ಬಂದ್ಬಿಟ್ಟಿದ್ದಾರೆ ಸದಸ್ಯರು ಇಲ್ಲಿಗೆ.
ಅವ್ರು ಕೇಳ್ತಾರೆ, ಅವ್ರಿಗೆ ಬಾಯಿಲ್ಲ.
ಒಂದ್ ನಿಮಿಷ, ನೀವು ಹೇಳಿ.
ಸುಮ್ ಸುಮ್ನೆ ಬಂದ್ಬಿಟ್ಟಿದ್ದಾರೆ ಸದಸ್ಯರು.
ನಿಮ್ಮ ಪ್ರಶ್ನೆಗೆ ಅವ್ರು ಉತ್ತರ ಕೊಡ್ತಾರೆ, ಕೇಳಿಸ್ಕೊಳ್ಳಿ ಫಸ್ಟ್.
ಒಂದ್ ನಿಮಿಷ ನೀವು ಹೇಳಿದ ಇನ್ಸಿಡೆಂಟ್ ನನಗೆ ಗೊತ್ತಿದೆ.
ಇಲ್ಲ ಇಲ್ಲ, ಲೆಟರ್ಗೆ
ನಾನು
ನಿಮ್ಮ
ಬೇರೆಯವ್ರ ಕೇಳಿ, ಲೆಟರ್ಗೆ ಗೌರವ ಇಲ್ಲ, ಸದಸ್ಯರಿಗೂ ಗೌರವ ಇಲ್ಲ, ಯಾವುದಕ್ಕೂ ಗೌರವ ಇಲ್ಲ, ಯಾವುದಕ್ಕೂ ಗೌರವ ಇಲ್ಲ.
ಕೇಳಿ, ನೀವು ಕೇಳಿ. ಬಟ್ ಅದಾದ್ಮೇಲೆ ನಾನು ಅವ್ರು ಕೌನ್ಸಿಲ್ ಅಂತ ಕರ್ಕೊಂಡು ಎರಡು ದಿನ ನಾನು ಹೋಗಿದ್ದೀನಿ.
ಹಾಳಾಯ್ತು ವಾರ್ಡಲ್ಲಿ ಹುಡುಗರು ಹೋಗ್ತಾ ಇದ್ದಾರೆ, ವಾರ್ಡಲ್ಲಿ ಮನೆಗಳಲ್ಲಿ ಹುಡುಗರು ಹೋಗ್ತಾವೆ.
ಬಂದಿದ್ದೀನ ಇಲ್ವಾ? ಬಂದಿದ್ದೀನ ಇಲ್ವಾ ಸರ್ ನೀವು?
ಅಪ್ಪ, ಅವ್ರಿಗೆ ಹೋಗ್ತಾರೆ.
ಹಾಜರಾಗಿದೆ ಪ್ರೆಸೆಂಟ್. ನಿನ್ನೆ ಆಗ್ಬೇಕಾಗಿರೋ ಸಭೆ ಇವತ್ತಾಗಿದೆ. ನೀವು ಸಾಮಾನ್ಯ ಸಭೆಯನ್ನೇ ಇವತ್ತು ಹಿಡ್ಕೋಬೇಕಾಗಿತ್ತು. ಇಲ್ಲಾಂದ್ರೆ ನೀವು ಆರೋಗ್ಯ ಏನೋ ಹೆಚ್ಚು ಕಡಿಮೆ ಇತ್ತು, ನೀವು ಏನೋ ನೀವು ರೆಸ್ಟ್ ತಗೊಳ್ಳೋ ಅವಕಾಶಗಳಿದ್ರೆ ನಿಮ್ಮ ಅಧ್ಯಕ್ಷತೆಯಲ್ಲಿ ಉಪಾಧ್ಯಕ್ಷರು ಮಾಡಕ್ಕೆ ಅವಕಾಶ ಇತ್ತಲ್ಲ, ಅವರನ್ನ ಮುಚ್ತಾ ಇದ್ರು. ಈಗ ನಿಮ್ ಜಾಗ ಖಾಲಿ ಇಲ್ದಿದ್ರು ಅವರಿದ್ರೆ, ಅವರು ಜಾಗ ಇಲ್ದಿದ್ರು ನೀವು ಮಾಡೋದು ಅದು ಸರಿ. ಇವೆಲ್ಲ ಯಾಕೆ ನೀವು ಲೋಪದೋಷಗಳು ಮಾಡಕ್ಕೆ ಅವಕಾಶ ಕೊಡ್ತೀರಾ ನಗರದಲ್ಲಿ?
ಏನ್
ನೀವು ಇಲ್ಲಿದ್ರೆ ಉಪಾಧ್ಯಕ್ಷರು ಮಾಡಕ್ಕೆ ಅಧಿಕಾರ ಇದೆ ಅಲ್ಲ, ಅವರು ಇಲ್ಲಿದ್ರೆ ಹಂಗಲ್ಲ ಸಭೆ, ಹಂಗಲ್ಲ ಅಧ್ಯಕ್ಷ, ಹಂಗಲ್ಲ ಅಧ್ಯಕ್ಷರ.
ಅಲ್ಲ, ಸಾಮಾನ್ಯ ಮಾಡ್ತೀರಿ, ನಾವು ಸಾಮಾನ್ಯ ಸಭೆ ಮಾಡಲ್ಲ ಅಂತ ಹೇಳ್ತಾ ಇಲ್ಲ.
ಈಗ ನಿಮ್ಮ ಅವಧಿನಲ್ಲಿ ವಿಶೇಷ ಸಭೆಗಳೇ ಆಗ್ತಾ ಇದೆ.
ಸಾಮಾನ್ಯ ಸಭೆ ಈಗವರೆಗೂ ಕರೆದಿಲ್ಲ. ಕಾರಣ ಯಾಕಂದ್ರೆ ಲೋಪದ ವಿಷಯಗಳು ಏನಾಗಿದೆ ಅಥವಾ ಡೆವಲಪ್ಮೆಂಟ್ಸ್ ನಲ್ಲಿ ಏನು ವ್ಯತ್ಯಾಸಗಳಾಗಿದೆ ಅವೆಲ್ಲ ನಾವು ಚರ್ಚೆ ಮಾಡಿ ಮೂಲ ಸೌಲಭ್ಯಗಳು ನಗರಕ್ಕೆ ಕೊಡಕ್ಕೆ ಅವಕಾಶ ಇದೆ.
ಮಾಡ್ತೀವಿ.
ಏನ್ ನಾವು ಉದ್ಧಾರ ಮಾಡಕ್ಕಾಗತ್ತೆ ನಗರಕ್ಕೆ? ಇಷ್ಟು ಜನ ಸದಸ್ಯರಿಗೆ ಗೌರವ ಕೊಟ್ಟು ನೀವು ಸಭೆ ಕರೆದಿರೋ ವಿಚಾರ ಅಲ್ಲ. ನೀವು ನಿಮ್ ಸ್ವಾತಂತ್ರ್ಯ ಮಾಡ್ದಂಗೆ ಈ ಸಭೆ. ನೀವಿಲ್ಲ ಅದೇ ಉಪಾಧ್ಯಕ್ಷರು ಮಾಡ್ಲಿ ಬಿಡಿ, ಯಾಕೆ ಅವ್ರಿಗೆ ಅಧಿಕಾರ ಇಲ್ವಾ?
ಆಯ್ತು, ಇವಾಗ ಆಗಿ ಆಗಿದ್ದಾಗೋಗಿದೆ.
ನೀವೇ ಮಾಡ್ಬೇಕಾ?
ಮುಂದೆ ನಾವು ಎಲ್ಲಾ ಸದಸ್ಯರು ಮಾತಾಡ್ಬಿಟ್ಟು ಮುಂದೆ ಮುಂದೆ ನಾವು ಮಾಡ್ತೀವಿ.
ಈಗ ಇದೀವಲ್ಲ, ಅಲ್ಲಲ್ಲ, ಅದು ಸಾಧ್ಯ ಇಲ್ಲ. ಅಧ್ಯಕ್ಷರಿಗೆ ಐವತ್ತು ಪಾಯಿಂಟ್ ಇದೆ ಅಂತ ಹೇಳಿ ಅಧ್ಯಕ್ಷರಿಂದ ಸಭೆ ಕರೆದ್ರೆ ಅದನ್ನ ಸ್ವಾಗತ ಮಾಡೋದು ಎಲ್ಲಾ ಸದಸ್ಯರು.
ಕೂಡ ಅಧ್ಯಕ್ಷ ಆಗಿ ಕೂತಿರೋ ಸಂಬಂಧ ಸಂದ- ಸಂದರ್ಭದಲ್ಲಿ ಹಲವಾರು ಜನ ಎರಡೆರಡು ಸಬ್ಜೆಕ್ಟ್ ಕೊಟ್ಟಿರ್ತಾರೆ. ಅದ್ರಲ್ಲಿ ಎಷ್ಟು ತಾವು ಅನುಷ್ಠಾನ ತಂದಿದ್ರೆ ಅಂತ ಹೇಳ್ಬೇಕಾಗುತ್ತಲ್ವಾ? ನಾವು ಮಾತು ಕೊಟ್ಬಿಟ್ಟಿರ್ತೀವಿ ಮಾಡ್ತೀವಿ ಅಂತ.
ಬುಕ್ನಲ್ಲಿ
ಎಷ್ಟು ಸಬ್ಜೆಕ್ಟ್ ಎಷ್ಟು ವಿಷಯಗಳು ಆಗಿದೆ ತಿಳಿಸ್ಕೊಡಿ.
ಈಗ ಈಗ ಕೆಲಸ ಕಾರ್ಯದ ಬಗ್ಗೆ ಎಲ್ಲ ಕೇಳ್ತಾ ಇರೋದು, ಅದೇ ಕೆಲಸ ಕಾರ್ಯದ ಬಗ್ಗೆ ಎಲ್ಲ ಕೇಳ್ತಾ ಇರೋದು.
ಹಂಗಲ್ಲ ಸರ್, ಹಂಗಲ್ಲ ಹಂಗಲ್ಲ ಕೇಳ್ತಾರೆ ಹಂಗಲ್ಲ ಸರ್, ಅಲ್ಲ ಅರ್ಥ ಮಾಡ್ಕೊಳ್ಳಿ. ಈಗ ಅಧ್ಯಕ್ಷರು ಕೌನ್ಸಿಲ್ ಅವ್ರಿಗೆ ಸುಪ್ರೀಂ ಇದ್ದಾರೆ, ಅವ್ರು ಹೇಳಿದ್ದಾರೆ ಬರೋವರ ಮಾಡ್ತೀವಿ ಅಂತ.
ಡೇಟ್ ಡೇಟ್ ಕೊಡ್ಬೇಕು.
ಬಿಡಿ, ಅವ್ರು ಮಾಡಿದ್ರೆ ಮಾಡಿ ತೊಂದ್ರೆ ಇಲ್ಲ.
ಇದು ಗೂಢಚಾರ ಗಾಳಿ ವ್ಯಾಪಾರ.
ಹಂಗಲ್ಲ ಸಾಹೇಬ್ರ, ಒಂದ್ ನಿಮಿಷ ಕೂತ್ಕೊಳ್ಳಿ. ಅವ್ರ ಅವ್ರ ವಿಚಾರ ಇದೆ
ಗಾಳಿ ಡೇಟ್ ಡೇಟ್ ಕೊಡ್ಬೇಕು
ಸರ್. ಅವ್ರ ಕಾಲ್ ಅಲ್ಲ, ಕಾಲು ಗಾಯ ಆಗೋದು ನಮ್ಗೆ ಗೊತ್ತಿಲ್ಲ, ನಿಮ್ಗೂ ಗೊತ್ತಿಲ್ಲ. ನಾವಿಲ್ಲ ಇಲ್ಲಿಂದ ಆಚೆ ಆರಾಮ ಹೋಗ್ತಾರೆ ಅನ್ಕೊಂಡಿದ್ರೆ ನಾವು ಯಾರಿಗ್ ಗೊತ್ತು ಆಚೆ ಹೋಗ್ತಾ ಯಾರು ಏನಾಗ್ತದೆ ಅಂತ ಹೇಳಿ. ಅವ್ರು ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ ಚಿನ್ನಣ್ಣವ್ರೆ, ಅರ್ಥ ಮಾಡ್ಕೊಳ್ಳಿ. ಅವ್ರು ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ಬರೋ ವಾರ ಮಾಡ್ತೀವಿ ಅಂತ ಹೇಳ್ತಾ ಇದಾರೆ. ಅವ್ರು ಕೌನ್ಸಿಲ್ ಸುಪ್ರೀಂ ಇದಾರೆ, ಅವ್ರ ಮಾತೆ ಗೌರವ ಕೊಡ್ರಿ ನೀವು.
ಏ, ಈ
ಇವಾಗ
ಯಾಕೆ ಯಾಕೆ ಎಲ್ಲ ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷ
ತಿಂಗಳೊಳಗಡೆ ಮಾಡ್ತೀನಿ ಅಂತ ಹೇಳಿದ್ರೆ ಮುಂದಿನ
ಸರ್, ಇವಾಗ ಇವ್ರೆ ಮುಂದಿನ ವಾರನೇ ಕರೆಯಕ್ಕೆ ರೆಕಾರ್ಡ್ ಮಾಡಿ ಸರ್.
ನೋಡಿಲ್ಲ ನಾವು ಇದನ್ನ ಸರ್. ಅಧ್ಯಕ್ಷ
ದಯವಿಟ್ಟು ಆದಷ್ಟು ಬೇಗನೆ ಇವಾಗ ಸೋಮವಾರನೇ ನೀವು ಒಂದು ಕೂತ್ಕೊಂಡು ಗಣ್ಯ ವ್ಯಕ್ತಿಗಳು ಯಾರೋ ಒಂದ್ ನಾಲ್ಕು ಜನ ಇದ್ದಾರೆ, ನಮ್ಮ ಅಪ್ಸರಣ್ಣವ್ರನ್ನ ಒಬ್ರನ್ನ, ನಮ್ಮ ತನ್ನು ಸಾರ್ನ, ದೊಡ್ಡ ದೊಡ್ಡವ್ರನ್ನೆಲ್ಲ ಒಂದ್ ಹತ್ರ ಕೂಡ್ಸ್ಕೊಂಡು ಯಾವತ್ ಮೀಟಿಂಗ್ ಮಾಡ್ಬೇಕು, ಏನ್ ಪಾಯಿಂಟ್ ತಗೊಬೇಕು ಅಂತ ನೀವೇ ಒಂದು ಡಿಸ್ಕಷನ್ ಮಾಡ್ಬಿಟ್ಟು ಬೇಗನೆ ಎಷ್ಟು ಬೇಗ ಆದ್ರೆ ಅಷ್ಟು ಬೇಗ ಮೀಟಿಂಗ್ ಕರೀರಿ ಅಂತ ಅಧ್ಯಕ್ಷರು ಮನವಿ ಮಾಡ್ತಾ ಇದೀವಿ.
ನಮ್ಗೆ ನಮ್ಮ
ನಿಮಗೆ ಇನ್ನೊಂದ್ಸರಿ ಅಧ್ಯಕ್ಷ ನೀವ್ ಹೇಳಿ ಸಬ್ಜೆಕ್ಟ್ ತಗೊಳ್ಳಿ ಫಸ್ಟ್.
ಈಗ
ಮಾಡ್ತಾರೆ ಎಲ್ಲ ಸದಸ್ಯರು ನೀವು ಮನ್ಸು ಮಾಡಿ ಒಂದು ಚಾನ್ಸ್ ಕೊಡ್ಬೇಕಂತ ತಮ್ಮಲ್ಲಿ ಬೇಡ್ಕೊಂತೀವಿ.
ಆಗ್ಬೇಕಾಗುತ್ತೆ ಸರ್. ಪ್ರೆಷರ್ ಇದೆ. ಈ ಆಕ್ಷನ್ ಪ್ಲಾನ್ ಅಪ್ರೂವ್ ಆಗ್ಲಿಲ್ಲ ಅಂದ್ರೆ ಫಂಡ್ಸ್ ರಿಟರ್ನ್ ಹೋದ್ರೆ ಎಲ್ಲರೂ ರೆಸ್ಪಾನ್ಸಿಬಲ್ ಆಗ್ತೀರಿ.
ಅಲ್ಲ,
ನಮ್ಗೆ ನೋಡಿ, I talking on whole C M C ಅಂತ ಅನ್ಬಿಟ್ಟು ನಾವ್ ಅದ್ ನಮ್ಗೆ ಇಂಪಾರ್ಟೆಂಟ್ ಇದೆ ಸರ್ ಆಕ್ಷನ್ ಪ್ಲಾನ್. ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಖಂಡಿತ ಕರೆಸ್ತೀನಿ.
ಆಕ್ಷನ್ ಪ್ಲಾನ್ ಇಂಥವೆಲ್ಲ ಅನೇಕ ಆಕ್ಷನ್ ಪ್ಲಾನ್ಸ್ ಮಾಡಿರೋದು ನಮ್ಮ ಕಣ್ ಮುಂದೆ ಇದೆ. ಅದ್ರ ವಿಚಾರಕ್ಕೆ ನಾವು ಸಾಮಾನ್ಯ ಸಭೆ ಕರೀರಿ ಅಂತ ಹೇಳಿದ್ದು. ಆಕ್ಷನ್ ಪ್ಲಾನ್ ಕೂಡ ಮಾಡಕ್ಕೆ ನಮ್ದು ಸಹಕಾರ ಇರುತ್ತೆ, ಮಾಡ್ತೀವಿ. ಒಂದ್ ಸೈಡು ಒಳಗ್ ಕೂತ್ಕೊಂಡು ಮಾಡೋದು ಎಲ್ಲಾರ್ಗು ಒಂಥರ ನೆಗ್ಲಿಜೆನ್ಸಿ ಮಾಡಿ ಇವ್ರಿಗೆ ಇಷ್ಟ ಬಂದಂಗೆ ಮಾಡಕ್ಕಲ್ಲ. ಇವ್ರಿಗೆ ಅಧ್ಯಕ್ಷ ಸ್ಥಾನದಲ್ಲಿ ಇವ್ರಿಗೆ ಅಧಿಕಾರ ಕೊಟ್ಟಿರೋದು. ಲಾಸ್ಟ್ ಟೈಮ್ ಎಲ್ಲ ಹಂಗಾಗಿಲ್ಲ. ಈಗ ಆ ವಿಚಾರದ ಬಗ್ಗೆ ನಾವು ಡೀಪ್ ಆಗಿ ಹೋಗಿದ್ವಿ, ಹೋಗಿನೂ ಮತ್ತೆ ಸೈಲೆಂಟ್ ಆಗಿದ್ವಿ. ಮತ್ತೆ ರೀಓಪನ್ ಮಾಡಿ ಅಂತ ಒಂದು ಕಾಮಗಾರಿಗಳು ಮಾಡಕ್ ಬರಲ್ಲ.
ನಾವ್ ಖಂಡಿತ ಸಾಮಾನ್ಯ ಸಭೆಯಲ್ಲಿ ಕರ್ಸಿ ಡಿಸ್ಕಸ್ ಮಾಡ್ಸೋಣ. ಬಟ್ ಈಗ.
ಕೇವಲ ಐವತ್ತು ಸಾವಿರನೇ ಖರ್ಚಾಗೋದು. ಇದರಿಂದ ಹುಷಾರಾಗಿ ಜವಾಬ್ದಾರಿಯಾಗಿ ಕೆಲಸ ಮಾಡಿ. ನನ್ಗೇನು ಐವತ್ತು ಸಾವಿರ ಲೆಕ್ಕ ಇಲ್ಲ, ನಾನು ಬಿಸಾಕ್ತೀನಿ, ಎಲ್ಲೋ ಮಾಡ್ತೀನಿ.
ಇವಾಗ ನಾವೇನ್ ಆಗಲ್ಲ.
ನಮ್ಗೊಂದು
ನೀವು ಶ್ರೀಮಂತರಿದ್ದೀರಾ, ನೀವು ಬಿಸಾಕ್ತೀರಾ. ಹದಿನೈದು ಲಕ್ಷ ಇಟ್ಟಿದ್ದೀವಿ. ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಲ್ಲಿ ಇಪ್ಪತ್ತು ಲಕ್ಷ ಇಟ್ಟಿದ್ದೀವಿ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಐವತ್ತು ಲಕ್ಷ ಇಟ್ಟಿದ್ದೀವಿ. ಇವಾಗ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಐವತ್ತು ಲಕ್ಷ ಇಟ್ಟಿದ್ದೀವಿ. ಹೆಚ್ಚು ಕಮ್ಮಿ ಒಂದೂವರೆ ಕೋಟಿ ರೂಪಾಯಿ ನಾವು ನಗರಸಭೆಯ ಒಂದು ಉದ್ಯಾನವನದ ಅಭಿವೃದ್ಧಿ ನಾವು ಮಾಡಿದೀವಿ ಅಂತ ಇಟ್ಕೊಂಡ್ ಬರ್ತಾ ಇದೀವಿ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೈದವರೆಗೂ ಇಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿಗಳೇನು, ದಯವಿಟ್ಟು ಯಾರು ನಾನು ಅಲ್ಲಿ ಅವ್ರು ಪ್ರಶ್ನೆ ಮಾಡಿದಾಗ ಇಂಜಿನಿಯರ್ ಕೇಳ್ಬೇಕಂತ ಹೇಳಿದ್ರು. ಸಂಬಂಧಪಟ್ಟ ಇಂಜಿನಿಯರ್ ಇಲ್ಲಿ ಬಂದು ನಿಂತ್ಕೊಂಡು ಈ ಒಂದೂವರೆ ಕೋಟಿಗೆ ಏನೇನು ಅಭಿವೃದ್ಧಿ ಮಾಡಿ ದಯವಿಟ್ಟು ಇಲ್ಲಿ ಸಭೆ ತಿಳಿಸ್ಕೊಡಿ.
ಫಂಡ್ ಅಭಾವ ಇರೋದ್ರಿಂದ ನಾವು ಯಾವುದೇ ಕಾಮಗಾರಿ ಮುನ್ಸಿಪಲ್ ಫಂಡ್ ತಗೊಂಡಿಲ್ಲ ಸರ್ ಇದುವರೆಗೂ.
ಸರ್, ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಅಭಾವನೆ ಅಂತ ಬರ್ತಾ ಇಲ್ಲ.
ಸರ್, ಹೌದು ಸರ್, ಮುನ್ಸಿಪಲ್ ಫಂಡ್ ಇಂದ ನಾವು ಯಾವುದೇ ಆಕ್ಷನ್ ಪ್ಲಾನ್ ಮಾಡ್ಕೊಂಡಿಲ್ಲ. ಮತ್ತೆ ಪಾರ್ಕ್ ಸಂಬಂಧಪಟ್ಟಂಗೆ ನಾವು ಯಾವ್ದು ವರ್ಕ್ಸ್ ಮಾಡಿಲ್ಲ ಸರ್.
ಸರ್, ಈ ಕುರಿತಾಗಿ ನೀವು ಏನ್ ಕ್ರಮ ತಗೊಂಡ್ರೆ ಅದೇ ಮುಂದಿನ
ಯಾಕೆ ಇಕ್ಬಿಡ್ತೀರಾ ನೀವು? ಅಮೌಂಟ್ ಇಲ್ಲ ಅಂದ್ರೆ ಯಾಕೆ ಇಕ್ತೀರಾ?
ಅಲ್ಲ, ಈ ಕುರಿತಾಗಿ ಏನ್ ಕ್ರಮ ತಗೊಂಡ್ರೆ ಒಂದು ವರ್ಷ ಆಯ್ತು, ಎರಡು ವರ್ಷ ಆಯ್ತು, ಮೂರು ವರ್ಷ ಆಯ್ತು, ಐದನೇ ವರ್ಷದಲ್ಲಿ ಇದೀವಿ.
ಸುಳ್ಳು ಮಾಹಿತಿ ಕೊಡ್ತೀರಾ? ಆ ಸುಳ್ಳು ಮಾಹಿತಿ ಕೊಡೋದು ಬಿಡ್ರಿ.
ಇದಕ್ಕೆ ಏನ್ ಕ್ರಮ ತಗೊಂಡ್ರೆ ನೀವು ನಗರಸಭೆ?
ಕರೆಕ್ಟ್ ಆಗಿದ್ರೆ ಆಕ್ಷನ್ ಪ್ಲಾನ್ ಅಮೌಂಟ್ ಇಕ್ಕಿಲ್ಲ, ಸಬ್ಜೆಕ್ಟ್ ತೆಗ್ದಾಕ್ತಿರೋದು ಯಾವಾಗ ಇದು ಹೇಳಿ ಹೇಳಿ ನಮ್ಮ ನಗರಸಭೆ ಹಾಳಾಗ್ಬಿಟ್ಟಿದಿಲ್ಲ.
ಆ ಸುಳ್ಳು ಮಾಹಿತಿಗಳು ಏನ್ ಮಾಡ್ತಾ ಇದ್ದೀರಾ ನೀವು?
ಆಕ್ಷನ್ ಪ್ಲಾನ್ ಇಲ್ಲ, ಏನಿಲ್ಲ. ಸುಮ್ಮನೆ ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಐದು ಲಕ್ಷ ಅಂತ ಯಾಕೆ ಇಕ್ತೀರಾ ಮೇಡಮ್?
ಡಿ ಸಿ ಡಿ ಸಿ ಸಾಹೇಬ್ ತಗೊಂಡೋದು ತಪ್ಪು ಮಾಹಿತಿ ಕೊಡೋದು.
ನಿಮ್ ಇಷ್ಟ ಬಂದಾಗ ಆಕ್ಷನ್ ಪ್ಲಾನ್ ಸಹಿ ಮಾಡ್ತೀರಾ?
ನಗರಸಭೆ ಎಲ್ಲಿ ಹೋಗ್ತಾರೆ? ಹಾ, ಮೊನ್ನೆ ಪಾಪ
ಮೇಡಮ್, ಇಂಥ ವಿಷಯಗಳ ಅಧ್ಯಕ್ಷ, ಇಂಥ ವಿಷಯಗಳ ಕೆಲಸ ಬರೋ ವಿಷಯಗಳೆಲ್ಲ ಇಟ್ಬಿಟ್ಟು ಒತ್ತಾಯ ಇಕ್ಕಿರ ನೀವು.
ದುಡ್ಡು ಬಂದ್ರೆ ದುಡ್ಡು ಹಾಕಿಲ್ಲ, ಓಕೆ. ನಾವು ಮೇಂಟೈನ್ ಮಾಡಿದ್ರಾದ್ರೂ ಏನು ಪಾರ್ಕ್ ಇದುವರೆಗೂ? ಎದುರುಗಡೆ ಸ್ಮಶಾನ ಇದೆ, ಅದಕ್ಕಿಂತ ಅಧ್ವಾನ ಪಾರ್ಕ್ ಆಗಿದೆ. ಏನ್ ಸರ್ ವಾಸ್ತವಾಂಶ ಇದು?
ಸರ್, ಅದು ಒಂದು ಸಬ್ಮಿಷನ್. ನಾವು ಅದನ್ನ ಲಾಸ್ಟ್ ವೀಕ್ ಒಂದು two to three day Wednesday ಯಾವ ನಮ್ಮ ಪೌರ ಕಾರ್ಮಿಕರಲ್ಲಿ ಯಾವ ಅವತ್ತು ಆಫ್ ಇದೆ, ಹಾಫ್ ಡೇ, ಅವತ್ತು ನಾವು ಕ್ಲೀನ್ ಮಾಡಿಸಿದೀವಿ ಸರ್.
ಎಸ್,
ಅಂಡ್ ಡೈಲಿ ಇಬ್ಬರನ್ನ ಕಳಿಸಿ, ಡೈಲಿ ಅಂದ್ರೆ ಸ್ವಲ್ಪ ಟೈಮ್ ಹಿಡಿಯತ್ತೆ, ಕ್ಲೀನ್ ಮಾಡ್ಸ್ಲಿಕ್ಕೆ ಟ್ರೈ ಮಾಡ್ತಾ ಇದೀವಿ.
ಹೌದು. ಅಲ್ಲ, ಎವ್ರಿಡೇ ಮಾನಿಟರಿಂಗ್ ಮಾಡ್ಕೊಂಡು ಹೋಗ್ಬೇಕು ನೀವು.
ಆಮೇಲೆ ಅಲ್ಲಿ ನಮ್ಗೆ ಫೆನ್ಸಿಂಗ್ ಎಲ್ಲ ಸ್ವಲ್ಪ ಬ್ರೇಕ್ ಆಗಿದೆ, ಅದೆಲ್ಲ ನಾನು ನೋಡಿ ಹೋಗಿ ನೋಡ್ಕೊಂಡ್ ಬಂದಿದ್ದೀನಿ ಸರ್. ಅದು ಒಂದು ಆಕ್ಷನ್ ಕೊಟೇಶನ್ ತಗೊಂಡು ಅದಕ್ಕೆ ಏನ್ ಫೆನ್ಸಿಂಗ್ ಮಾಡಿಸ್ಬೇಕು ಅದನ್ನ ಮಾಡ್ಸೋಣ ಅಂತ. ಆಮೇಲೆ ಅಲ್ಲಿ ಲೈಟ್ಸ್ ಗಳಿಲ್ಲ ಸರ್. ಅದೇನಾಗಿದೆ, ಲೈಟ್ಸ್ ಅಂಡರ್ ಗ್ರೌಂಡ್ ಹೋಗಿದ್ದಿದ್ರೆ ಪ್ರಾಬಬ್ಲಿ ಇದು ಆಗ್ತಿರ್ಲಿಲ್ಲ ಅನ್ಸುತ್ತೆ. ಆ ಲೈಟ್ಸ್ ಎಲ್ಲ ಮಂಕೀಸ್ ಗಳೆಲ್ಲ ಬಂದು ಕಟ್ ಮಾಡಿದೆಲ್ಲ ಹಾಳಾಗಿದೆ. ಸೊ ಅದಕ್ಕೊಂದು ಆಕ್ಷನ್ ಪ್ಲಾನ್ ಮಾಡ್ಕೊಂಡು ಹತ್ತತ್ರ ಒಂದು ನಾಲ್ಕೈದು ಲಕ್ಷ ಖರ್ಚಾಗ್ಬೋದು ಸರ್. ಅಂಡರ್ ಗ್ರೌಂಡ್ ಅಲ್ಲಿ ಮಾಡ್ಕೊಂಡು ಅದನ್ನ ಡೆವಲಪ್ ಮಾಡೋಣ ಅಂತ. ಆಮೇಲೆ ಫೌಂಟೇನ್ ಏನಿತ್ತು, ನನಗೆ ಗೊತ್ತಾಗಿದ್ದ ಇನ್ಫಾರ್ಮೇಶನ್ ಪ್ರಕಾರ ಅದು ಹಿಂದೆ ಸಿಮ್ಯಾಕ್ ಅಲ್ಲಿ ಸೆಕೆಂಡ್ ಅವಾರ್ಡ್ ಕೂಡ ಬಂದಿದೆ ಸ್ಟೇಟ್ ಲೆವೆಲ್ ಇಂದ.
ಹೌದು ಹೌದು
And we will try to rectify and redo whatever problem has to be done.
madam, ಈಗ what you telling is ಇಲ್ಲಿಂದ ಮುಂದಕ್ಕೆ ಏನ್ ಮಾಡ್ತಾರೆ ಅಂತ ಆಯ್ತು. ನಮ್ಮ ಪ್ರಶ್ನೆ ಏನಂದ್ರೆ, ಹಿಂದೆ ಅದು ಆಗೋಗಿದೆಯಲ್ಲ, ಅದಕ್ಕೆ ನಾವು ಏನ್ ಯಾವ ತರ ರೆಡಿ ಮಾಡ್ಕೊಳ್ಳೋದು ವಿಚಾರ ತಿಳ್ಕೊಬೇಕು ಅಂತ.
ಹಾ, ಖಂಡಿತ ಖಂಡಿತ ಸರ್. ಈಗ ಅದು ಆಗಿರೋದು ಆಗಿದೆ.
ಹೌದು, ಕನಿಷ್ಠ ಪಕ್ಷ ಇದು ಮುಂದೆ ರಿಪೀಟ್ ಆಗದೆ ಇರ್ಲಿ ಅಂತ ಹೇಳಿ ನಿಮ್ಗೆ ಹೇಳ್ತಾ ಇದೀವಿ ಅಷ್ಟೇ ವಿಚಾರ.
ಅದು ನಮ್ ಕಡೆಯಿಂದ, ನಮ್ಮ ಎಂಪ್ಲಾಯೀಸ್ ಕಡೆಯಿಂದ ಕ್ಷಮೆ ಇರ್ಲಿ, ಕ್ಷಮೆ ಇರ್ಲಿ. ಬಟ್ ಖಂಡಿತ ಅದನ್ನ ಆಲ್ರೆಡಿ ಸ್ಟಾರ್ಟ್ ಮಾಡ್ಸಿದೀವಿ ಸರ್. ಕ್ಲೀನಿಂಗ್ ಗೆ ಖಂಡಿತ ಮಾಡಿಸ್ತೀವಿ sir.
S,
I will take my own personal responsibility and I get, because ನಮ್ಮ ಇಡೀ ಸಿ ಎಂ ಸಿ ಅಲ್ಲಿ ಎರಡೇ ಪಾರ್ಕ್ ಇರೋದು, ಒಂದಾದ್ರೂ ಇರ್ಬೇಕು.
ಹೌದು.
ಆ ಮಷಿನರೀಸ್ ಎಲ್ಲ ನೋಡಿದ್ವಿ, ಜಿಮ್ ಎಕ್ವಿಪ್ಮೆಂಟ್ಸ್ ಎಲ್ಲ ಹಾಳಾಗಿದೆ. ಅದೇನ್ ರೆಕ್ಟಿಫೈ ಮಾಡ್ಬೇಕು, I will take my own personal interest and will get it rectified. And ಅಲ್ಲಿ ಶೌಚಾಲಯ ಕೂಡ ಇದೆ, ಅದನ್ನ ಯೂಸ್ ಮಾಡ್ಕೋಬಹುದಾಗಿತ್ತು. ಅದು ಆಲ್ಮೋಸ್ಟ್ ದುರಸ್ತಿ ಇದೆಲ್ಲ ಮಾಡಿಸ್
ಮಾಡಿದ್ರು.
ಹಾ, ಹದಿಮೂರು ಕೋಟಿ ತರ್ತಾ ಇರೋದು.
ಅದ್ರ ಬಗ್ಗೆ ಕೇಳಿ ಇರ್ಲಿ, ನಿಮಗೆ ಆಯ್ತಲ್ಲ ಮಾಡಿ.
ಹಾ, ಹದಿಮೂರು ಕೋಟಿ ತರ್ತಾ ಇದಾರ.
ಕೋಟಿ ನೀವು ಕೆಲಸ ಮಾಡಿ.
ಸೈಲೆಂಟ್ ಆಗಿರಿ. ಹದಿಮೂರು ಕೋಟಿ ಬರ್ತಾ ಐತೆ.
ಸದಸ್ಯರು ಯಾಕೆ ಹೇಳ್ತಾ ಇದೀರಿ ಮತ್ತೆ?
ಹೋಗಿದ್ದೀನಲ್ಲ, ಕರೀರಿ ಅವ್ರನ್ನ, ಕೌನ್ಸಿಲರ್ ಕರೀರಿ. ಬಂದಿಲ್ಲ ಸರ್ ನಾನು.
ಏ ಶಬಿ,
ಬಂದಿಲ್ಲ ನಾನು.
ಹೌದು. ಯಾಕೆ ಯಾಕೆ ಕೊಡ್ಬೇಕು ಉತ್ತರ? ಯಾಕೆ ಕೊಡ್ಬೇಕು ಉತ್ತರ? ಅಧ್ಯಕ್ಷರೇ ನೋಡಿ, ನೀವು ಉಪಾಧ್ಯಕ್ಷರು, ಸದ- ನೀವು ನಮ್ಮ ಸದಸ್ಯ ಕಾರ್ಯದರ್ಶಿ, ಕಮಿಷನರ್, ನೀವು ಮಾತ್ರ ಕೊಡಿ ನಮ್ಗೆ. ಮತ್ತೆ ಯಾರು ಬಂದು ನನ್ಗೆ ಹೇಳ್ಬಾರ್ದು. ನನಗೆ ನನ್ನ ವಾರ್ಡು ನನ್ನ ಸಂಬಂಧಪಟ್ಟ ನಂದೇ ಮಾಡ್ಬೇಕು.
ಸರ್, ಅದು ಆಲ್ರೆಡಿ ಬಂದಿದೆ.
ನನ್ನ ವಾರ್ಡು ಮತ್ತೆ ಯಾಕೆ ಮೇಡಮ್ ಮೇಡಮ್ ಬೇಕಾಗಿಲ್ಲ.
ಏಯ್ ಏ ಕುತ್ಕೊಳ್ಳ ಮಾಡ್ತಾರ.
ನನ್ನ ವಾರ್ಡು ಮಾಡ್ಬೇಕು ನೀವು.
ಏಯ್ ಅಧ್ಯಕ್ಷ ಚಪ್ಪಾಳೆ ಕುತ್ಕೊಳ್ಳ.
ವಾರ್ಡ್ ಯಾರು ಮಾಡ್ಬೇಕಾ? ಯಾರು ಮಾಡ್ತಾರೆ? ಹೋಗ್ತೀರಾ ಚಪ್ಪಾಳೆ ಹುಡುಗಿರ ಚಪ್ಪಾಳೆ.
ಅಧ್ಯಕ್ಷ ಚಪ್ಪಾಳೆ ಕುತ್ಕೋ.
ಅಲ್ಲ ಮೇಡಮ್, ನನ್ನ ಅರ್ಜಿನ ಅಪ್ಡೇಟ್ ಮಾಡಿ ನನ್ನ ವಾರ್ಡ್ ಸಂಬಂಧ ಬರ್ಬಾರ್ದು.
ಏ ಕುತ್ಕೋಪ, ಮಾಡ್ಸೋಣ ಕುತ್ಕೋಪ.
ಹಾ.
ಮಾಡ್ರಿ ಅಂದ್ರೆ ಊರೆಲ್ಲ ತಗೊಂಡೋಗ್ಬಿಟ್ಟು ಅನೌನ್ಸ್ಮೆಂಟ್ ಮಾಡ್ಬಿಟ್ಟು ಜಿಪೆ ಆಗಿರೋದೆಲ್ಲ ಮೇಲ್ ಸೀಟ್ ತೆಗ್ದಾಕ್ಬಿಟ್ಟು ಪರಿಶುದ್ಧ ಕ್ರಿಯೆ ಅಂತ ಎತ್ಕೊಂಡ್ಬಂದು ಎಲ್ಲ ನಿಂತೋಗೈತೆ.
ಎಲ್ಲ ತಗೊಂಡಿದ್ದೀನಿ. ಇನ್ನೇನಿಗೆ ತಗೋಬೇಕಾಗುತ್ತೆ? ಸುಧಾಕರ್.